ಅಲೆಮಾರಿ ಜನಾಂಗ ಸ್ವಾತಂತ್ರ್ಯ ಬಂದು ಏಳು ದಶಕ ಕಳೆದರೂ ಮೂಲಸೌಕರ್ಯ ಕಳೆದುಕೊಳ್ಳುತ್ತಿವೆ ಎಂದು ಅಲೆಮಾರಿ ಅರೆ ಅಲೆಮಾರಿ ಮತ್ತು ವಿಮುಕ್ತ ಸಂಘಟನೆಯ ಚಾವಡಿ ಲೋಕೇಶ್ ಆತಂಕ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾಗತೀಕರಣದ ಹೊಡೆತಕ್ಕೆ ಸಮುದಾಯ ನಗರಕ್ಕೆ ವಲಸೆ ಬಂತು. ಸಿಳ್ಳಕ್ಯಾತೆ, ಬುಡುಗ, ಜಂಗಮ, ಗೋಸಂಗಿ ಮೊದಲಾದ ಜಾತಿಗಳು ಮೀಸಲಾತಿ ಇದ್ದರೂ ಸಹಕಾರ ಪಡೆಯಲಾಗಿಲ್ಲ. ಕೆಲ ಸಮುದಾಯ ಅಲೆಮಾರಿ ಜನಾಂಗ ಎಂದು ಅಲೆಮಾರಿ ಆಯೋಗವನ್ನು ರಚಿಸಿ ಪ್ರತ್ಯೇಕ ಸಮಿತಿಯನ್ನು ಸಿದ್ದರಾಮಯ್ಯ ನೀಡಿದ್ದಾರೆ. ಇಂತಹ ಮುಖ್ಯಮಂತ್ರಿಗಳ ವಿರುದ್ಧ ವಿಪಕ್ಷಗಳು ಆರೋಪಿಸುವ ಮೂಲಕ ವಿಚಾರಣೆಗೆ ಒಳಪಡಿಸಲು ಮುಂದಾಗಿವೆ. ಇದು ಖಂಡನೀಯ. ಇದು ಮುಂದುವರೆದರೆ ಬೀದಿಗಿಳಿದು ವಿಪಕ್ಷಗಳ ವಿರುದ್ಧ ಪ್ರತಿಭಟಿಸಲಾಗುವುದು ಎಂದು ಎಚ್ಚರಿಸಿದರು.
ಜನಾಂಗ ಸ್ವಾತಂತ್ರ್ಯ ಬಂದು ಏಳು ದಶಕ ಕಳೆದರೂ ಕೂಡ ಇವತ್ತಿಗೂ ಸಂವಿಧಾನಬದ್ಧ ಹಕ್ಕು ಮತ್ತು ಸಾಮಾಜಿಕ ನ್ಯಾಯದಿಂದ ವಂಚಿತ ಆಗಿರೋ ಸಮುದಾಯಗಳು ಯಾವ್ದಾದ್ರು ಇದ್ದರೆ ಈ ನಮ್ಮ ಅಲೆಮಾರಿ ಸಮುದಾಯಗಳು. ಅಂಥ ಸಮುದಾಯಗಳನ್ನು ಸಂವಿಧಾನಬದ್ಧವಾಗಿ ಮೀಸಲಾತಿ ಪಟ್ಟಿಯಲ್ಲಿದ್ದರೂ ಕೂಡ, S C S T O B ಸಿಲಿದ್ದರೂ ಕೂಡ ಯಾವುದೇ ಆದ ಥರದ ಮೂಲಭೂತ ಸೌಕರ್ಯ ಇಲ್ಲದೆ ಜಾನುವಾರು ರೀತಿಯಲ್ಲಿ ಇವತ್ತು ಜಾನುವಾರು ಪಶು ಪಕ್ಷಿಗಳನ್ನು ಕಡೆಯಾಗಿ ಇವತ್ತು ರಸ್ತೆ ಮೇಲೆ ಗುಡಿ ಗುಂಡಾರಗಳಲ್ಲಿ ಕಾಡು ಮೇಡುಗಳಲ್ಲಿ ನಾವು ಬದುಕ್ತಾ ಇರೋದು ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಸೊ ಹಿಂದೆ ಬ್ರಿಟಿಷ್ ಸರ್ಕಾರದಲ್ಲಿ ಅಪರಾಧಿ ಬುಡಕಟ್ಟು ಎಂಬ ಹಣೆಪಟ್ಟಿಯೊಂದಿಗೆ ನಾವು ಇವತ್ತು ಈ ದೇಶದ ಮೂಲ ನಿವಾಸಿಗಳು ವನಪಾಲಕರಾಗಿರುವಂಥ ಈ ನಮ್ಮ ಆದಿವಾಸಿಗಳನ್ನು ನಮಗೆ ಒಕ್ಕಲೆಬ್ಬಿಸೋದ್ರಿಂದ ನಾವು ಅನಿವಾರ್ಯವಾಗಿ ಈ ನಗರ ಪಟ್ಟಣ ಪ್ರದೇಶಗಳಲ್ಲಿ ನಾವು ವಲಸೆ ಬರಬೇಕಾಯ್ತು. ಅಲ್ಲಿ ನಾವು ಬದುಕು ಕಟ್ಕೊಳ್ಳೋ ಕಂಡ ಕಂಡ ಜಾಗದಲ್ಲಿ ನಾವು ಡೇರೆಗಳನ್ನು ಹಾಕ್ಕೊಂಡು ನಾವು ಬದುಕನ್ನು ಸಾಗಿಸ್ಬೇಕಾಗಿತ್ತು. ಅಂಥ ಸಂದರ್ಭ ಕಳೆದ ಇಪ್ಪತ್ತೈದು ವರ್ಷದಲ್ಲಿ ಹಾಗಿರುವಾಗ ಜಾಗತೀಕರಣ ಅನ್ನೊಂದು ಭೂತದಿಂದ ಮತ್ತು ನಾವು ಅಲ್ಲಿಂದ ನಾವು ಒಕ್ಕಲೆಬ್ಬಿಸ್ಬೇಕಾಯ್ತು. ಇತ್ಲಾಗೆ ಕಾಡು ಇಲ್ಲ, ಇತ್ಲಾಗೆ ನಾಡು ಇಲ್ಲ ಅನ್ನೋಂಥ ಅತಂತ್ರ ಸ್ಥಿತಿಯಲ್ಲಿ ಇರುವಾಗ ನಮ್ಮಲ್ಲೇ ಕೆಲ ಎಚ್ಚೆತ್ತ ಯುವಕರು ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಸಂಘಟನೆ ಅನಿವಾರ್ಯ ಆಯಿತು. ಸಂಘಟನೆ ಮಾಡೋದ್ರ ಮೂಲಕ ನಾವು ನಮ್ಮ ಹಕ್ಕನ್ನು ನಾವು ಪಡೆಯೋದ್ರ ಬಗ್ಗೆ ಹೋರಾಟಗಳನ್ನು ಮಾಡೋ ಮೂಲಕ ನಾವು ನಮ್ಮ ಹಕ್ಕನ್ನು ಪಡೆಯೋಕ್ಕೆ ನಾವು ಪ್ರಾರಂಭ ಮಾಡಿದ್ವಿ. ಆದರೆ ಎರಡು ಸಾವಿರದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಎರಡು ಸಾವಿರದ ಎರಡರಿಂದ ಒಂದು ಅಧಿಕೃತವಾಗಿ ನಾವು ಇಲ್ಲಿ ಇದೇ ಶಿವಮೊಗ್ಗದಲ್ಲಿ ಈ ಅಲೆಮಾರಿ ಒಂದು ಪದವನ್ನು ಈ ಏನು ಸಂಘಟನೆಗಳ ಒಂದು ತವರೂರು ಅಂತ ಹೇಳ್ಬೋದು ನಾವು. ಪ್ರತಿಯೊಂದು ರೈತರ ಸಂಘಟನೆ ಇರ್ಬೋದು, ಡಿ ಎಸ್ ಎಸ್ಸು, ಅನೇಕ ಸಂಘಟನೆಗಳು ನಮ್ಮ ಶಿವಮೊಗ್ಗ ಜಿಲ್ಲೆ ಅಲೆಮಾರಿ ಸಂಘಟನೆಯೂ ಕೂಡ ಶಿವಮೊಗ್ಗದಲ್ಲೇ ಉಟ್ಕೊಂಡಿದೆ. ಯಾಕಂದ್ರೆ ನಮ್ಮ ಸ್ನೇಹಿತರು ಇದ್ದಾರೆ, ಪಾಶ್ ಅವರೆಲ್ಲ ನೋಡಿದ್ದಾರೆ, ಅನೇಕ ನೀವು ಮಾಧ್ಯಮ ಸಹಿತ ನೋಡ್ತಾ ಇದ್ದಾರೆ. ಇಲ್ಲಿಂದ ಈಗ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇದು ಗಮನ ಸೆಳೆದು ಈಗ ಅನೇಕ ಯೋಜನೆಗಳು, ಮೊದಲನೇ ಒಂದು ಅಲೆಮಾರಿ ಸಂಘಟನೆಗೆ ಎರಡು ಸಾವಿರದ ಐದರಲ್ಲಿ ಮೊದಲನೇ ಮುಖ್ಯಮಂತ್ರಿ ಧರ್ಮ್ ಸಿಂಗ್ ಕರೆಸೋದ್ರ ಮೂಲಕ ನಾವು ಅನೇಕ ಯೋಜನೆಗಳು ಅನೇಕ ಮುಖ್ಯಮಂತ್ರಿಗಳು ತಂದಿದ್ದಾರೆ ತಕ್ಕ ಮಟ್ಟಿಗೆ. ಆದರೆ ಅಲೆಮಾರಿಗಳನ್ನು ಸಮಸ್ಯೆಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿದ ಮುಖ್ಯಮಂತ್ರಿ ಯಾರು ಇದ್ದರೆ ಸಿದ್ದರಾಮಯ್ಯ ಅವರು. ಕಳೆದ ಹದಿಮೂರು ಹದಿನೈದು ಹದಿನಾರು ಸಾಲಿನಲ್ಲಿ ನಮಗೆ ಪ್ರತ್ಯೇಕವಾದ ಈ ಅಲೆಮಾರಿಗಳು, ಯಾಕಂದರೆ ಅವರು ಚಿಕ್ಕವರಿದ್ದಾಗ ಅವಾಗವಾಗ ನಾ ನೆನ್ಪು ಮಾಡ್ಕೊತಾರೆ, ನಾವು ಚಿಕ್ಕವರಿದ್ದಾಗ ಅಲೆಮಾರಿಗಳು ನಾಟಕ ಆಡೋಕ್ಕೆ ಬರೋರು, ಭಿಕ್ಷೆ ಎತ್ತಕ್ಕೆ ಬರೋರು ಅಂತ. ಹಂಗೆ ಅದ್ರ ಬಗ್ಗೆ ಅರಿವಿರೋದ್ರಿಂದ ನಮಗೆ ಹದಿನೈದು ಹದಿನಾರರಲ್ಲಿ ನಮ್ಮ ಬೇಡಿಕೆಯಂತೆ ಅವರು ಪ್ರತ್ಯೇಕವಾದ, ಯಾಕಂದರೆ ನಾವು ಸಂವಿಧಾನದ ಎಸ್ ಸಿ ಎಸ್ ಟಿ ಪಟ್ಟಿಯಲ್ಲಿದ್ದರೂ ಕೂಡ ನಾವು ಅದರ ಲಾಭನ ಪಡೆಯೋಕ್ಕೆ ನಮ್ಗಾಗಲಿಲ್ಲ. ಕಾರಣ ಏನಂತ ಹೇಳಿದ್ರೆ, ನಮಗೊಂದು ಸಮುದಾಯನ ಹತ್ತಾರು ಭಾಷೆಯಲ್ಲಿ ಹತ್ತಾರು ನಾಮಕದ ನಾಮದಲ್ಲಿ ಕರೆಯೋದ್ರಿಂದ ನಮಗೆ ಆ ಮೀಸಲಾತಿ ತೊಗೊಳಕ್ಕಾಗ್ತಾಯಿಲ್ಲ. ಈಗ ಉದಾಹರಣೆಗೆ ನಾವು ಗೋಸಂಗಿ ಜನಾಂಗ, ಇವರು ದೊಂಬಿದಾಸ, ದೊಂಬಿದಾಸ ಒ ಬಿ ಸಿಯಲ್ಲಿದೆ, ಚನ್ನದಾಸ ಎಸ್ ಸಿಯಲ್ಲಿದೆ, ಅವೆರಡೂ ಒಂದೇ. ಹೀಗೆ ನಮಗೆಲ್ಲ ತೊಂದರೆ ಕೊಡುವಂಥ ಕೆಲಸ ಆಗ್ತಾಯಿದೆ. ಮುಖ್ಯಮಂತ್ರಿ ಯಾರು ಇದ್ದಾರೆ ರಾಜ್ಯದಲ್ಲಿ ಅದು ಸಿದ್ದರಾಮಯ್ಯ ಅವರು. ಹಾಗಾಗಿ ನಮ್ಮನ್ನು ಗುರುತಿಸಿ ನಮಗೆ ಕರೆದು ನಮ್ಮ ಸಮಸ್ಯೆಗಳನ್ನು ಆಲಿಸ್ತಾರೆ. ಅಂಥ ಒಂದು ಮುಖ್ಯಮಂತ್ರಿ ಮೇಲೆ ಇಲ್ಲ ಸಲ್ಲದ ವಿರೋಧ ಪಕ್ಷಗಳು ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸೋದ್ರ ಮೂಲಕ ಅವ್ರಿಗೆ ಮಸಿ ಬಳಿಯುವಂಥ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಸಂವಿಧಾನ ವಿರೋಧಿ, ಆಮೇಲೆ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆನೇ ಮಾಡಕೊಟ್ಟಾರೆ. ಇದನ್ನು ಅಲೆಮಾರಿ ಒಕ್ಕೂಟ ಬಹಳ ಉಗ್ರವಾಗಿ ಖಂಡಿಸ್ತದೆ. ಇದು ಆಗ್ಕೂಡ್ದು. ಇನ್ನು ಮುಂದಿನ ದಿನಗಳಲ್ಲಿ ಇದು ನಿಲ್ಲದೆ ಹೋದರೆ ನಮ್ಮ ಅಲೆಮಾರಿ ಒಕ್ಕೂಟ ಈ ದೇಶ ಈ ರಾಜ್ಯದಲ್ಲಿ ನಾವು ದೇಶದಲ್ಲಿ ಹನ್ನೆರಡು ಪರ್ಸೆಂಟ್ ಅಲೆಮಾರಿ ಜನಾಂಗ ಇದೆ. ಇವತ್ತು ಕೇಂದ್ರದಲ್ಲೂ ಕೂಡ ರಾಹುಲ್ ಗಾಂಧಿಯವರು ಆದಿವಾಸಿ ಅಲೆಮಾರಿಗಳ ಬಗ್ಗೆ ಭಾಳ ವಂಚಿತ ಆಗಿದ್ದಾರೆ, ಅವರಿಗೊಂದು ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ನಡೆದಿದೆ. ಸೊ ಇದು ಏನು ಈ ಪ್ರಜಾಪ್ರಭುತ್ವ ಕಗ್ಗೊಲೆ ನಡೀತಾ ಇದೆ, ಇದೇ ಥರ ಮುಂದುವರೆದ್ರೆ ಇದನ್ನು ನಾವು ಅಲೆಮಾರಿ ಎರಡನೇ ರಾಜ್ಯ, ಅತಿ ಹೆಚ್ಚು ಅಲೆಮಾರಿಗಳಿರೋ ರಾಜ್ಯ, ಮೊದಲನೇದು ಮಹಾರಾಷ್ಟ್ರ ಅದೇ ಎರಡನೇದು ಕರ್ನಾಟಕ ರಾಜ್ಯ, ಉಗ್ರವಾದ ಹೋರಾಟವನ್ನು ನಾವು ಹಮ್ಮಿಕೊಳ್ಬೇಕಾಗತ್ತೆ ಅಂತೇಳಿ ಈ ಮೂಲಕ ಅವರಿಗೆ ನಾನು ಎಚ್ಚರಿಕೆಯನ್ನು ಕೊಡೋಕ್ಕೆ ಬಯಸ್ತಾ ಇದ್ದೀನಿ. ಹೆಚ್ಚು ಇಲ್ಲಿ ಏನು ಇಲ್ಲಿ ಜನನ ಆಯಿತು ಸಂಘಟನೆ, ಅದು ನಮ್ಮ ಸ್ನೇಹಿತರಲ್ಲಿ ಶ್ರೀಜಪಾಶರಿದ್ದಾರೆ, ರವಿ ಟೆಲಿಕ್ಸ್, ಎಲ್ಲ ಮಾಧ್ಯಮದವರು ಕೂಡ ಹೆಚ್ಚು ಪ್ರಚಾರ ಕೊಟ್ಟು ಇವತ್ತು ಇಷ್ಟು ಒಂದು ಎಪ್ಪತ್ತೈದು ವರ್ಷದಲ್ಲಿ ಒಂದು ಕೋಶ, ನಿಗಮ ಮತ್ತು ಆಯೋಗ ರಚನೆ ಆಗೋದ್ರ ಮೂಲಕ ಅದಕ್ಕೆ ಸಪ್ರೇಟ್ ಅದೊಂದು ಬಜೆಟ್ ಕೊಡೋದ್ರ ಮೂಲಕ ನಾವು ಒಂದು ಕೋಶ, ನಿಗಮ ಮತ್ತು ಆಯೋಗ ರಚನೆ ಆಗೋದ್ರ ಮೂಲಕ ಅದಕ್ಕೆ ಸಪ್ರೇಟ್ ಅದೊಂದು ಬಜೆಟ್ ಕೊಡೋದ್ರ ಮೂಲಕ ನಾವು.